ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ನಾಗರ ಪಂಚಮಿಯ ವಿಶೇಷವಾಗಿ ಬೂಂದಿ ಕಾಳು ಉಂಡಿ ಮಾಡುವುದು ಹೇಗೆಂದು ನೋಡೋಣ. ಬೂಂದಿ ಕಾಳು ಉಂಡಿ ತುಂಬ ಟೇಸ್ಟ್ ಆಗಿರುತ್ತೆ. ನೋಡ್ತಾ ಇದ್ದೀರಾ ನೀವು, ಮನೇಲಿನೇ ಬೂಂದಿ ಕಾಳುಗಳನ್ನು ರೆಡಿ ಮಾಡ್ಕೋಬೋದು. ನನ್ನ ಹಳೆಯ ವಿಡಿಯೋದಲ್ಲಿ ವಡಾಪಾವ್ ಮಾಡುವಾಗ ಬೂಂದಿ ಕಾಳು ಮಾಡುವುದು ಹೇಗೆಂದು ತೋರಿಸಿದ್ದೇನೆ. ಇನ್ನೊಂದು ಸರ್ತಿ ಬೇಕಾದರೂ ತೋರಿಸ್ತೇನಂತೆ. ಇವಾಗ ನಾನೊಂದು ಪ್ಯಾನ್ನಲ್ಲಿ 1.5 ಚಮಚದಷ್ಟು ತುಪ್ಪ ಹಾಕಿ, ಆ ತುಪ್ಪಕ್ಕೆ ಆ ಬಟ್ಲಷ್ಟು, ಈ ತೋರಿಸಿದ್ನಲ್ಲ ಆ ಬಟ್ಲಷ್ಟು ನಾನೇನು ಮಾಡಿದ್ದೀನಿ, ಬೆಲ್ಲವನ್ನು ತಗೊಂಡಿದ್ದೀನಿ. ಮತ್ತು ಒಂದು 4-5 ಸ್ಪೂನಷ್ಟು ನೀರನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಬೋದು, ಸಣ್ಣ ಲೋಟದಷ್ಟು. ಸ್ವಲ್ಪ ನೀರು ಜಾಸ್ತಿ ಹಾಕಿದರೆ ಏನಪ್ಪ ಅಂದರೆ ಜಾಸ್ತಿ ಆಣ ಆಗೋಕ್ಕೆ ಟೈಮ್ ಆಗುತ್ತೆ ಬರಲಿಕ್ಕೆ. ಹಾಗಾಗಿ ನೀರನ್ನು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನೋಡ್ತಾ ಇದ್ದೀರಾ, ಈಗ ಏನಾಗುತ್ತೆ, ಬೆಲ್ಲ ಕುದೀತಾ ಇದೆ. ಆ ಕುದಿಯುವಂಥ ಟೈಮಲ್ಲಿ ನಾನು ಈ ಬೂಂದಿ ಕಾಳನ್ನು ಮನೇಲಿ ಮಾಡಿಲ್ಲ, ಹೊರಗಡೆ ತಗೊಂಡು ಬಂದಿರೋದು. ಇವಾಗ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಮತ್ತೆ ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿ ಒಂದು 2ರಿಂದ 3 ಲವಂಗ, ಆಮೇಲೆ ಕೆಂಪು ದ್ರಾಕ್ಷಿ, ಕರಿ ದ್ರಾಕ್ಷಿಯನ್ನು ಹಾಕಿ, ಮುಂಚೆ ಗೋಡಂಬಿ ಲವಂಗ ಹುರಿದ ಆದಮೇಲೆ ಇನ್ನೇನು ಸ್ಟವ್ನ ಆಫ್ ಮಾಡ್ತೀವಿ ಅನ್ನೋ ಒಂದು ಟೈಮಲ್ಲಿ ದ್ರಾಕ್ಷಿಯನ್ನು ಹಾಕ್ಕೋಬೇಕು. ಇಲ್ಲ ದ್ರಾಕ್ಷಿ ಉಬ್ಬಿಬಿಟ್ರೆ ಚೆನ್ನಾಗಿ ಬರುವುದಿಲ್ಲ. ಹಾಗಾಗಿ ಆಫ್ ಮಾಡಿದ ತಕ್ಷಣವೂ ಹಾಕ್ಕೋಬೋದು. ಹಾಗಿಷ್ಟೇ ಜಸ್ಟ್ ಫ್ರೈ ಆದರೆ ಸಾಕು ತುಪ್ಪದಲ್ಲಿ. ಇವಾಗ ನಾನು ಒಂದು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಏಲಕ್ಕಿ, ಜಾಕಾಯಿ ತೊಗೊಂಡಿದ್ದೀನಿ. ನಾವು ಒಂದು ಸರ್ತಿ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರೆ ಇಷ್ಟೊಂದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಬಿಟ್ಟಿರ್ತೇವೆ. ಯಾವುದೇ ಉಂಡೆಯನ್ನು ಕಟ್ಟಲಿ ಆ ಉಂಡಿಗೆ ಇದು ಜಾಕಾಯಿ ಅಂತ ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಕುಟ್ಕೊಂಡು ಹಾಕ್ಕೊಂಡಿದ್ದೆ ನಾನು. ಇವಾಗ ಗ್ರೈಂಡ್ ಮಾಡಿ ಒಂದು ಬಟ್ಲು ಅಥವಾ ಒಂದು ಡಬ್ಬಿಯಲ್ಲಿ ತೆಗೆದಿಟ್ಕೊಂಡ್ಬಿಟ್ರೆ ಯಾವುದೇ ಒಂದು ಉಂಡೆ ಕಟ್ಟುವಾಗ ಒಂದೊಂದು ಸ್ಪೂನು, 1.5 ಸ್ಪೂನನ್ನು ಹಾಕ್ಕೊಂಡಾಗ ಟೇಸ್ಟ್ ಬಹಳ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಇವಾಗ ಆ ಬೂಂದಿ ಕಾಳನ್ನು ಒಂದು ಕಪ್ ಮೇಲೆ ಒಂದು ಮುಷ್ಟಿಯಷ್ಟು ನಾನು ತಗೊಂಡಿದ್ದೆ. ಇವಾಗ ತುರಿದಿರುವಂತಹ ಒಣ ಕೊಬ್ಬರಿಯನ್ನು ಇದೇ ಬಟ್ಲಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಮತ್ತು ಗಸಗಸೆಯನ್ನು ಕೂಡ ಹುರಿದಿಟ್ಕೋಬೇಕು. ಆಮೇಲೆ ಪೌಡ್ರ್ ಮಾಡಿ ಇಟ್ಕೊಂಡಿರೋದಲ್ಲ, ಆ ಪೌಡ್ರನ್ನು ಕೂಡ 1-1.5 ಸ್ಪೂನ್ ಹಾಕ್ಕೋಬೇಕು. ನಂತರ ಫ್ರೈ ಮಾಡ್ಕೊಂಡಂತಹ ಡ್ರೈ ಫ್ರೂಟ್ಸ್ ಎಲ್ಲವನ್ನು ನೀಟಾಗಿ ಇವಾಗ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಆಣ ರೆಡಿ ಆಗಿದೆನಾ ಅಂತ ಹೇಳಿ ನೋಡೋಣ. ನೋಡಿ, ಒಂದು ಪ್ಲೇಟಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಆ ಆಣ ಹಾಕಿದಾಗ ಈ ರೀತಿಯಾಗಿ ಗಟ್ಟಿಯಾಗಿ ಬರಬೇಕು. ಗಟ್ಟಿಯಾಗಿ ಬಂದಾಗ ಆಣ ರೆಡಿಯಾಗಿದೆ ಅಂತ ಅರ್ಥ.
ಇವಾಗ ಈ ಒಂದು ಆಣಕ್ಕೇ ನಾನೆಲ್ಲ ಮಿಕ್ಸ್ ಮಾಡಿಟ್ಕೊಂಡಂತಹ ಬೂಂದಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗನೇ ಸ್ವಲ್ಪ ಕಟ್ಟಬೇಕಾಗತ್ತೆ, ಕೈ ನೋವಾಗುತ್ತೆ, ಬಟ್ ಒಂದು ಸ್ವಲ್ಪ ಹುಷಾರಾಗಿ ಕಟ್ಕೊಳ್ಳಿ. ಸ್ವಲ್ಪ ನೀರನ್ನು ಕೈಗೆ ಹಚ್ಕೊಂಡ್ರೆ ನಡೆಯುತ್ತೆ. ಬೇಗ ಬೇಗನೂ ಕಲಿಸ್ಕೋಬೇಕು, ಬೇಗ ಬೇಗನೂ ಉಂಡೆ ಕಟ್ಟಬೇಕು. ಈ ಟೈಮಲ್ಲಿ ಒಬ್ರಿಗಿಂತ ಸ್ವಲ್ಪ ಇಬ್ಬರಿದ್ರು ಓಕೆ. ಸ್ವಲ್ಪ ಪ್ರಮಾಣದಲ್ಲ ಇದನ್ನೆಲ್ಲ ನಾನು ಒಬ್ಬಳೇ ಕಟ್ಟಿದ್ದೇನೆ, ಏನೂ ಪ್ರಾಬ್ಲಮ್ ಇಲ್ಲ. ಇಷ್ಟನ್ನು ಕಟ್ಕೋಬೋದು. ಪ್ರಮಾಣ ಜಾಸ್ತಿ ಇದ್ದಾಗ ಇನ್ನೊಬ್ಬರದ್ದು ಹೆಲ್ಪ್ ಆದರೆ ಚಲೋ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹೋದಲ್ಲಷ್ಟು ನೀರನ್ನು ಹಚ್ಕೋಬೇಕು, ಬಹಳ ನೀರನ್ನು ಹಚ್ಕೋಬಾರ್ದು, ಮೆತ್ತಗಾಗ್ಬಿಡುತ್ತೆ ಉಂಡೆ. ಇಷ್ಟನ್ನು ಹಚ್ಕೊಂಡ್ರೆ ಉಂಡೆ ಗರಿ ಗರಿನೇ ಆಗಿರುತ್ತೆ, ಏನೂ ಮೆತ್ತಗಾಗೋದಿಲ್ಲ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ನಾನು ಬೂಂದಿ ಕಾಳು ಉಂಡೆಯನ್ನು ಅಷ್ಟನ್ನು ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಉಂಡಿನೂ ಕಟ್ಟೋಕೆ ಈಸಿಯಾಗಿಯೇ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಮಾಡುವಾಗ ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಬಹಳ ಟೇಸ್ಟಾಗಿರುತ್ತೆ. ಆ ಪೌಡ್ರೆಲ್ಲ ಮಾಡಿ ಹಾಕಿರ್ತೀವಿ, ಸ್ವಲ್ಪ ತುಪ್ಪ ಹಾಕಿರ್ತೀವಿ. ಹೊರಗಡೆ ಅಂಗಡಿಯಲ್ಲಿ ಸಿಗೋದು ಯಾವುದೋ ಎಣ್ಣೆ ಏನೋ ಒಂಥರ ಟೇಸ್ಟ್ ಇರುತ್ತೆ, ಬಟ್ ಇದು ನೀವು ತಿಂದಾಗ ಗೊತ್ತಾಗುತ್ತೆ ಎಷ್ಟೊಂದು ರುಚಿಯಾಗಿದೆ ಅಂತ ಹೇಳಿ. ಈ ಬೂಂದಿ ಕಾಳು ಉಂಡೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.